Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಪಾರ್ವತಿ ಮನೆ ಬಿಟ್ಟು ಹೋಗ್ತಾ ಇರ್ತಾರೆ. ದೇವ್ರ ಹತ್ರ ಹೋಗಿ ನಿಂತ್ಕೊಂಡು ಕೈ ಮುಗಿದು, ಅಪ್ಪ ದೇವರೇ, ಈ ಮನೆಯಲ್ಲಿ ಗುಂಡುಂಗೆ, ಸುನಂದನಿಗೆ, ಶಂಕರನಿಗೆ ಗಂಗಾ ಮತ್ತು ಭೈರಾದೇವಿಯಿಂದ ತೊಂದರೆ ಇದೆ. ಅವರನ್ನ ನೀನೇ ಕಾಪಾಡಬೇಕು. ಈ ಮನೆಯಲ್ಲಿ ಇರೋಕ್ಕಾಗ್ತಾ ಇಲ್ಲ. ಪ್ರತಿದಿನ ಚುಚ್ಚಿ ಚುಚ್ಚಿ ಈ ಮನೆಯಲ್ಲಿ ನಂಗೆ ಅವಮಾನ ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅದಕ್ಕೆ ನನ್ನ ನಮ್ದವ್ರನ್ನೆಲ್ಲ ಬಿಟ್ಟು ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಭಗವಂತ, ನೀನೇ ಇವ್ರನ್ನೆಲ್ಲ ಕಾಪಾಡಬೇಕು ಅಂತ ಕಣ್ಣೀರು ಹಾಕೊಂಡು ಮನಸ್ಸಲ್ಲಿರೋ ದುಃಖನೆಲ್ಲ ಪಾರ್ವತಿ ಹೇಳ್ಕೊಳ್ತಾ ಇರ್ತಾಳೆ. ದೇವ್ರಿಗೆ ಕೈ ಮುಗಿದ್ಬಿಟ್ಟು ಪಾರ್ವತಿ ಮನೆ ಬಿಟ್ಟು ಹೊರಟೋಗ್ತಾಳೆ. ಇದನ್ನ ನೋಡ್ದಂತ ಗಂಗಾ ತುಂಬಾನೇ ಖುಷಿ ಪಡ್ತಾ, ಹಾಯ್ ಚಿಕ್ಕತ್ತೆ, ಬಾಯ್ ಅಂತ ಹೇಳ್ತಾ ಇರ್ತಾಳೆ. ತುಂಬಾ ಖುಷಿಯಿಂದ ಫೋನ್ನ ಕೈಗೆತ್ಕೊಂತಾಳೆ. ಫೋನ್ನ ಕೈಗೆತ್ಕೊಂಡು ರುದ್ರ ಮತ್ತೆ ಶಿವರುದ್ರಪ್ಪಂಗೆ ಫೋನ್ ಮಾಡಿ, ಏ ನಿಮ್ಮ ಹೆಂಡ್ತಿ ಬೇಕು ಬೇಕು ಅಂತ ಹೇಳ್ತಾ ಇದ್ರಲ್ಲ, ಅವರು ಮನಸ್ಸಿಗೆ ನೋವು ಮಾಡ್ಕೊಂಡು ಈ ಮನೆ ಬಿಟ್ಟು ಆಚೆ ಹೋಗ್ತಾ ಇದ್ದಾರೆ. ಯಾವತ್ತೂ ಈ ಮನೆಗೆ ಬರಬಾರ್ದು ಅಂತ ಹೇಳಿ ಈ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ತಾನೇ ಅವ್ರ ಮನೆ ಬಿಟ್ಟು ನಮ್ಮ ಮನೆ ಮುಂದಿನ ಕ್ರಾಸಲ್ಲಿ ಇರಬಹುದು. ನೀವು ಬೇಗ ಹೋಗಿ, ನೀವು ಬೇಗ ಹೋದ್ರೆ ಅವ್ರು ನಿಮಗೆ ಸಿಗ್ತಾರೆ. ಬೇಗ ಹೋಗಿ ನೀವು ನಿಮ್ಮ ಹೆಂಡ್ತಿನ ಕರ್ಕೊಂಡು ಹೋಗ್ಬೋದು. ಗಂಗಾ ಹೇಳ್ತಾಳೆ, thanks ಕಣವ್ವ, ನೀನು ಇಷ್ಟೊಂದು ಮಾಡಿದೆ ಅಲ್ಲ ಹೆಲ್ಪು, ಏ ತುಂಬ thanks. ನೋಡ್ತಾ ಇರು, ಈಗಲೇ ಹೋಗಿ ನನ್ನ ಹೆಂಡ್ರನ್ನ ಕರ್ಕೊಂಬರ್ತೀನಿ, ನನ್ನ ಹೆಸರು ಅವ್ರ ಮುಂದೆ ಅಂತ ಈ ಗಂಗಾ ಹೇಳ್ತಾ ಇರ್ತಾಳೆ. ಅವ್ವ, ನೀನೇನು ಯೋಚನೆ ಮಾಡ್ಬೇಡ, ಡೀಲ್ ಅಂದ್ರೆ ಡೀಲು. ನೀನೆಲ್ಲೂ ಕೂಡ ನಮ್ಮ ಹೆಸ್ರನ್ನ ಬಿಡಬಾರ್ದು, ನಾನೆಲ್ಲೂ ಕೂಡ ನಿನ್ನ ಹೆಸ್ರನ್ನ ಬಿಡೋದಿಲ್ಲ. ಈಗಲೇ ಹೋಗಿ ನನ್ನ ಹೆಂಡ್ರನ್ನ ಕರ್ಕೊಂಬಂದ್ಬಿಡ್ತೀನಿ, ಅವಳೇನಾದ್ರೂ ದೂರ ಬಾರ ಹೋಗ್ಬಿಟ್ರೆ ಆಮೇಲೆ ತುಂಬ ಕಷ್ಟ ಆಗ್ತೈತೆ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆಗ ರುದ್ರ ಮತ್ತು ಶಿವರುದ್ರಪ್ಪ ಇಬ್ಬರು ಖುಷಿಯಾಗಿ, ಶಿವರುದ್ರಪ್ಪ ನಾನು ಪಾರ್ವತಿನ ನೋಡಿ ಅವಳ ಹತ್ರ ಮಾತಾಡಿ ಅವಳನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಹೆಂಡತಿ ಸಂಬಂಧ ಅಂದ್ರೆ ಅದು ಅಷ್ಟು ಈಸಿಯಾಗಿ ಅಂಥದ್ದಲ್ಲ. ಇವತ್ತು ನನ್ನ ಹೆಂಡತಿ ನನಗೆ ಸಿಗ್ತಾಳೆ ಅಂತ ಶಿವರುದ್ರಪ್ಪ ತುಂಬಾನೇ ಖುಷಿಯಾಗಿರ್ತಾರೆ. ರುದ್ರ, ಅಪ್ಪ ನೀನು ಹೋಗ್ಬೇಡಪ್ಪ, ಅವಂಗೆ ನಮ್ಮ ಬೆಲೆ ಏನು ಅಂತ ಗೊತ್ತಾಗ್ಬೇಕು, ಈಗ ಅವನ್ನ ಕರ್ಕೊಂಬರೋದು ಬೇಡಪ್ಪಯ್ಯೋ ಅಂತ ರುದ್ರ ತಡಿತಾ ಇರ್ತಾನೆ. ಏ ನೀನು ಸುಮ್ಮನಿರ್ಲಾ, ಈಗ ಬೇರೆ ಫ್ರೀ ಬಸ್ ಅಂತ ಬಿಟ್ಟವ್ರೆ. ಅವಳು ಕೋಪ ಮಾಡ್ಕೊಂಡು ಬಸ್ ಗಿಸ್ ಹತ್ಕೊಂಡು ಸ್ಥಳಕ್ಕೋ ತಿರುಪತಿಗೋ ಅಂತ ಬಸ್ ಹತ್ಕೊಂಡು ಹೊರಟ್ಬಿಟ್ರೆ ಇಲ್ಲೇ ತುಂಬ ಕಷ್ಟ ಆಗ್ತೈತೆ. ನಾವೀಗ ಪಾರ್ವತಿನ ಉಳಿಸ್ಕೊಂಡ್ಲೇಬೇಕು ಹೇಳಿ ಶಿವರುದ್ರಪ್ಪ ಅಲ್ಲಿಂದ ಹೊರಟೋಗ್ತಾನೆ. ತಪ್ಪಯ್ಯೋ ನೀನು ಹೇಳೋದೇ ಸರಿ ಅಂತ ಹೇಳಿ ಇಬ್ರು ಪಾರ್ವತಿ ಹುಡ್ಕೊಂಡು ಹೋಗ್ತಾರೆ. ಕಡೆ ಪಾರ್ವತಿ, ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ ಇವ್ರನ್ನ ನಂಬ್ಕೊಂಡಿದ್ದಕ್ಕೆ. ಈಗ ಕೆರೆನೋ ಬಾವಿನೋ ನೋಡ್ಕೊಂಡೆ ಅಂದ್ರೆ ಶಂಕರಂಗೆ ಏನೋ ಮೋಸ ಮಾಡಿದಾಳೆ ಇವಳು, ಇವಳು ಈ ಗತಿ ಮಾಡ್ಕೊಂಡಿದ್ದಾಳೆ ಅಂತ ಊರು ತುಂಬಾ ಸುದ್ದಿ ಎಬ್ಬಿಸ್ಬಿಡ್ತಾರೆ. ನಾನಿವಾಗ ಏನ್ ಮಾಡ್ಲಿ, ಅಲ್ಲಿ ಯಾವುದೋ ಗಾಡಿ ಬರ್ತಾ ಇದೆ, ಆ ಗಾಡಿಗೆ ತಲೆ ಕೊಟ್ಬಿಟ್ರೆ ಓ ಎಲ್ಲೋ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲೇನೋ, ಗಾಡಿ ಬಂದು ಗುದ್ಬಿಟ್ಟೈತೆ ಹೇಳಿ ಮಾತಾಡ್ಕೊಳ್ತಾರೆ. ಹೌದು ಇದೇ ಸರಿ, ಆ ಗಾಡಿ ಬಂದು ನನ್ನ ಗುದ್ಕೊಂಡೋಗ್ಲಿ ಭಗವಂತ, ನನ್ನ ಜೀವನ ನೀನ್ ತಗೊಂಡ್ಬಿಡು ಭಗವಂತ ಅಂತ ಪಾರ್ವತಿ ಕೈ ಮುಕ್ಕೊಂಡು ರೋಡಲ್ಲಿ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಶಂಕರನ್ಗೆ ಕೆಟ್ಟ ಕನ್ಸ್ ಬೀಳುತ್ತೆ. ಶಂಕರ ಅವ್ವ ಅಂತ ಜೋರಾಗಿ ಕಿರ್ಚ್ಕೊಂಡು ಎದ್ದು ಕೂತ್ಕೊಳ್ತಾರೆ. ಅವ್ವ ದೇವ್ರಂತವಳು, ಅವಳು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಟ್ಟವಳೇ ಅಲ್ಲ. ಅವಳಿಗೆ ಇಂಥ ಸ್ಥಿತಿ ಬಂದಿದೆ ಅಂದ್ರೆ ನನಗಂತೂ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ಕಡೆ ಶಂಕರ, ದೇವ್ರೇ ನಮ್ಮ ಅವ್ವನ್ನ ನೀನೇ ಕಾಪಾಡಬೇಕು ಅಂತ ಶಂಕರ ಬೇಡ್ಕೊಳ್ತಾ ಇರ್ತಾನೆ. ಅವನ್ನ ಮಾತಾಡ್ಸ್ಕೊಂಬರೋಣ ಅಂತ ಎದ್ದೇಳಕ್ಕೆ ಅಂತ ಹೋದವನು, ಬೇಡ ಬೇಡ, ಅವ್ವ ಮಲಗಿರ್ತಾಳೆ, ನಾನು ಹೋಗಿ ಅವಳಿಗೆ ತೊಂದರೆ ಕೊಡೋದು ಬೇಡ, ಬೆಳಗ್ಗೆ ಆಗ್ತಿದ್ದಂಗೆ ನಾ ಹೋಗಿ ನೋಡಿದ್ರಾಯ್ತು ಅಂತ ಶಂಕರ ಮತ್ತೆ ಮಲಗ್ಬಿಡ್ತಾನೆ. ಈ ಕಡೆ ಗೌರಿ, ನಾನು ನನ್ನ ಕೈಲಿರೋ ಅಧಿಕಾರನ ಮಿಸ್ಯೂಸ್ ಮಾಡ್ಕೊತಾ ಇದ್ದೀನಾ, ನಾನು ಅಷ್ಟೊಂದು ಕೆಟ್ಟವಳ? ಅಕ್ಕ ಎಷ್ಟೋ ವರ್ಷದಿಂದ ನನ್ನ ಜೊತೆಗಿದ್ದಾರೆ, ಫೀಲಿಂಗ್ಸ್ ಏನು ಅಂತ ಅಕ್ಕಂಗೆ ಚೆನ್ನಾಗಿ ಗೊತ್ತು. ಆದರೆ ಅಕ್ಕನೇ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂದರೆ, ಅಲ್ಲ ನಾನು ಅಷ್ಟೊಂದು ಕೆಟ್ಟವಳಾಗ್ಬಿಟ್ನಾ, ನಾನು ಎಂಥವಳು ಅಂತ ಆ ಶಂಕರಂಗೂ ಚೆನ್ನಾಗಿ ಗೊತ್ತಿದೆ, ನನ್ನ ಅವನೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ ಅಂತ ಹೇಳಿ ಗೌರಿ ಶಂಕರನ ಜೊತೆ ಇರೋ ಹಳೆ ನೆನಪುಗಳನ್ನೆಲ್ಲ ನೆನಪು ಮಾಡ್ಕೊತಾ ಇರ್ತಾಳೆ. ಒಂದು ಕಡೆ ಗೌರಿ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಶಂಕರ ಬರ್ತಾನೆ. ಅಮ್ಮಿಯವರೇ ಅಂತ ಶಂಕರ ಕರೆದಾಗ ಜೋಗಿಯವರೇ ಅಂತ ಗೌರಿ ಕರೀತಾಳೆ. ನೋಡಿ ಅಮ್ಮಿಯವರೇ, ನಿಮಗೋಸ್ಕರ ಇದನ್ನ ತಗೊಂಬಂದಿದ್ದೀನಿ. ಗೌರಿ ಹೆಂಡ್ತಿಗೆ ಗಂಡ ಆದವನು ಇದನ್ನ ಡೈಲಿ ತಂದ್ಕೊಡ್ಬೇಕು, ಮುದ್ದು ಮಾಡ್ಬೇಕು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಏನ್ ಮಾಡೋದು, ನಮ್ಮಪ್ಪ ಯಾವಾಗವಾಗ ನನಗೊಂದು ಕೆಲಸ ಕೊಡ್ತಾ ಇರ್ತಾನೆ, ನನಗೆ ತರೋದಕ್ಕೆ ಆಗೋದಿಲ್ಲ, ಇನ್ ಮುಂದೆ ನಾನು ಪ್ರತಿದಿನನೂ ತಂದು ಕೊಡ್ತೀನಿ ಶಂಕರ ಹೇಳ್ತಿರ್ತಾನೆ. ಬರೀ ತಂದು ಕೊಟ್ಬಿಟ್ರೆ ಸಾಕಾ, ನಿಮ್ಮ ಕೈಯಾರೆ ನೀವೇ ನನ್ನ ತಲೆಗೆ ಮುಡಿಸ್ಬೇಕು ಅಂತ ಗೌರಿ ಕೂಡ ಹೇಳ್ತಾ ಇರ್ತಾಳೆ. ಶಂಕರ ಹೂ ಮುಡಿಸ್ತಾ ಇದ್ರೆ ಗೌರಿಗೆ ತುಂಬಾನೇ ಖುಷಿ ಆಗುತ್ತೆ. ನೋಡಿ, ನಾನು ನಿಮ್ಮ ಹತ್ರ ಏನೋ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು IAS ಅಧಿಕಾರಿ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು IAS ಅಧಿಕಾರಿ ಆದಾಗ ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳಿ, ಅವಾಗ ನೀವೇನ್ ಮಾಡ್ತೀರಾ ಅಂತ ಅನ್ಕೊಳ್ತೀರಾ ಅಂತ ಗೌರಿ ಕೇಳ್ತಾ ಇರ್ತಾಳೆ. ನೀವು ನನ್ನನ್ನು ಅರೆಸ್ಟ್ ಮಾಡ್ತೀರಾ ಅಂತ ಶಂಕರ ಕೇಳ್ತಾನೆ. ಹೌದು, ಕಾನೂನು ಅಂದ್ರೆ ಎಲ್ರಿಗೂ ಒಂದೇ ಅಲ್ವಾ, ತಪ್ಪು ಮಾಡಿದವ್ರಿಗೆ ಬಿಡೋ ಚಾನ್ಸೇ ಇಲ್ಲ. ಕಾನೂನು ಕೈಲಿ ಯಾರಾದ್ರೂ ಸಿಗಾಕೊಂಡ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅದಕ್ಕೋಸ್ಕರ ಅಂತ ಹೇಳಿದಾಗ ಈ ಕಡೆ ನಾನು IAS ಆಗಿದ್ದೀನಿ ಅಂತ ಹೇಳಿ ಗೌರಿ ಕೈಯಲ್ಲಿ ಲಾಠಿ ಇಟ್ಕೊಂಡಿರ್ತಾಳೆ. ನನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ, ಊರಿನ ಜನರಿಗೆಲ್ಲ ನೀವು ತೊಂದರೆ ಕೊಡ್ತಾ ಇದ್ದೀರಂತೆ, ಅದೇ ಅವ ಅಂತ ಊರ್ ತುಂಬಾ ಓಡಾಡ್ತಾ ಇದ್ದೀರಂತೆ, ನಾವ್ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ತೊಂದರೆ ಕೊಡೋ ನನ್ನ ಮಕ್ಕಳನ್ನ ಸರಿಯಾಗಿ ಬೆಂಡೆತ್ತಿ ವಿಚಾರಿಸ್ತಾ ಇದೀವಿ ಅಷ್ಟೇ ಅಂತ ಶಂಕರ ಹೇಳ್ತಾನೆ. ಅದಕ್ಕೆ ಅಂತ ಸರ್ಕಾರ ನಮಗೆ ಸಂಬಳ ಕೊಟ್ಟು ಇಟ್ಟಿದೆ, ನಾವು ಕಾನೂನನ್ನ ಕಾಪಾಡೋದಕ್ಕೆ ಇರೋದು, ನಾವೆಲ್ಲ ನೋಡ್ಕೊಂತೀವಿ ಅಂತ ಗೌರಿ ಹೇಳ್ತಾಳೆ. ನಾವು ಸಂಬಳ ತಗೊಳ್ದೆ ಮಾಡ್ತಾ ಇದೀವಿ ಅಂತ ಶಂಕರ ಹೇಳ್ತಾನೆ. ಸರಿ, ನೀವು ಮಾಡ್ತಾ ಇರೋದು ತಪ್ಪು, ನಾವು ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಗೌರಿ ಹೇಳ್ತಾಳೆ. ಹೌದು ಬಿಡಿ ಮೇಡಮ್, ನೀವು ಮಾಡ್ತೀರಾ, ನೀವು ತುಂಬಾನೇ ಸ್ಟ್ರಿಕ್ಟು, ನೀವು ನ್ಯಾಯ ಅಂತ ಬಂದ್ರೆ ಎಲ್ರಿಗೂ ಒಂದೇ ತರ ಇರ್ತೀರಾ ಹೀಗೆ ಅಂತ ಗೌರಿನ ಶಂಕರ ಹೊಗಳ್ತಾ ಇರ್ತಾನೆ. Thank you, thank you so much. ಗಂಡನ್ನ ಪ್ರೀತಿ ಮಾಡ್ಕೊಂಡು ಗಂಡನ ಸೇವೆ ಮಾಡ್ಕೊಂಡು ಮನೇಲೇ ಇರಬೇಕು ಹೆಂಡತಿ ಆದವಳು ಅನ್ನೋ ಈ ಜಗತ್ತಿನಲ್ಲಿ ಇವತ್ತು ನೀವು ನನ್ನನ್ನು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಲ್ವಾ, ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಯಾವ ಭಿನ್ನಾಭಿಪ್ರಾಯನೂ ಬರಬಾರ್ದು, ನಾವು ಕೊನೆಯವರೆಗೂ ಹೀಗೆ ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು. ಎಂಥ ಸಮಸ್ಯೆನೂ ಬಂದರೂ ನಾವಿಬ್ರು ಕೂತು ಮಾತಾಡಿ ಬಗೆಹರಿಸ್ಕೋಬೇಕು ಅಂತ ಇಬ್ರು ಮಾತಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ನೆನೆಸ್ಕೊಂಡು ಗೌರಿ, ಕಾಲಚಕ್ರ ಎಷ್ಟು ಬೇಗ ಬದಲಾಯಿತು ಅಲ್ವಾ, ಬೇಗ ನನ್ನ ಜೀವನದಲ್ಲಿ ಇಂಥ ದೊಡ್ಡ ಪರಿಸ್ಥಿತಿಗಳು ಬರ್ತವೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಮತ್ತು ನನ್ನನ್ನು ಅಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದವನು ಮತ್ತು ನನ್ನನ್ನು ಎಷ್ಟು ಕೆಟ್ಟದಾಗಿ ನನ್ನ ದ್ವೇಷ ಮಾಡೋದಕ್ಕೆ ಹೇಗೆ ಸಾಧ್ಯ? ಪ್ರತಿ ಕೆಲಸದಲ್ಲೂ ನೀನೇ ಸರಿ ಅಂತ ಹೇಳ್ತಿದ್ದಂತ ಶಂಕರ್ ನೋಡಿದ್ರೆ ನೀನ್ ಏನೇ ಮಾಡಿದ್ರು ತಪ್ಪು ಅಂತ ಹೇಳ್ತಾ ಇದ್ದಾನಲ್ಲ ದೇವ್ರೆ, ಇಲ್ಲ ಹೇಗಾಯ್ತು? ನಮ್ಮ ಜೀವನದಲ್ಲಿ ಏನೇನು ಕಷ್ಟ ಬರುತ್ತೋ ಅದನ್ನೆಲ್ಲ ಒಪ್ಕೊಂಡು ಅದನ್ನೆಲ್ಲ ಎದುರಿಸಿ ಹೋಗೋದು, ಮುಂದಕ್ಕೆ ಹೋಗೋದೇ ಅಲ್ವಾ ಜೀವನ. ಏನೇ ಸಮಸ್ಯೆ ಬಂದರೂ ಅದನ್ನ ಎದುರಿಸಿ, ಎಂಥ ಕಷ್ಟ ಬಂದರೂ ಅದನ್ನ ಬಗೆಹರಿಸ್ಕೊಂಡು ಏನು ಬಂದರೂ ಅದನ್ನು ನಾನು ಒಪ್ಕೊತೀನಿ ಅಂತ ಗೌರಿ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಈ ಕಡೆ ಪಾರ್ವತಿ ಹತ್ರ ರುದ್ರ ಬಂದ್ಬಿಟ್ಟು ಅವ್ವ ಅಂತ ಕೂಗ್ತಾನೆ. ಪಾರ್ವತಿ ಹಿಂದೆ ತಿರುಗಿ ನೋಡಿದಾಗ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ಕೂಡ ಬಂದು ನಿಂತಿರ್ತಾರೆ. ಆಗ ಪಾರ್ವತಿಗೆ ತುಂಬಾನೇ ದುಃಖ ಆಗುತ್ತೆ. ಹತ್ಕೊಂಡು ಗಂಡನ ಹತ್ರ ಓಡ್ ಬರ್ತಾಳೆ. ಬಂದು ಶಿವರುದ್ರಪ್ಪನ ತಪ್ಕೊಂತಾಳೆ. ಶಿವರುದ್ರಪ್ಪ, ಪಾರ್ವತಿ, ರುದ್ರ ಮೂರು ಜನನು ಒಬ್ರಿಗೊಬ್ರು ತಪ್ಕೊಂಡು, ರುದ್ರ ಯಾಕವ್ವ ಯಾಕವ್ವ ಇಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ಯಾ, ಸಾಯೋದಕ್ಕೆ ಹೊರಟಿದ್ದೇನವ ಅಂತ ಕೇಳ್ತಾ ಇರ್ತಾರೆ. ಅಲ್ಲ ಪಾರ್ವತಿ, ನೋಡಿ ಎಷ್ಟು ದಿವಸ ಆಗೋಯ್ತು, ಯಾಕೆ ಪಾರ್ವತಿ ನೀನು ಈ ಥರ ಕೆಲಸ ಮಾಡೋದಕ್ಕೆ ಹೊರಟಿದ್ಯಾ? ಪಾರ್ವತಿ, ನಾವೆಲ್ಲ ನಿನಗೆ ನೆನಪಾಗ್ಲೇ ಇಲ್ವಾ? ರುದ್ರ ಕೇಳ್ತಾ ಇರ್ತಾನೆ. ಅದು ಆಗಲ್ಲ ಮಗ. ಪಾರ್ವತಿ ಹೇಳ್ದಾಗ ಮತ್ತೆ ಯಾಕವ್ವ ಇಂಥ ಕೆಲಸ ಮಾಡ್ಕೊಳಕ್ ಹೊರಟಿದ್ಯಾ ಯಾಕವ್ವ ಅಂತ ಕೇಳ್ತಾ ಇರ್ಬೇಕಾದ್ರೆ, ಅದು ಅಕ್ಕ ಇದ್ದಾಳಲ್ಲ ಅಕ್ಕ, ಏನಾಯ್ತು ಗೊತ್ತಾ? ಪಾರ್ವತಿ ಹೇಳೋದಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಭೈರಾದೇವಿ ಬಂದ್ಬಿಟ್ಟು, ಗಂಡನ್ನ ಜೈಲಿಗೆ ಕಳಿಸಿರೋ ಮನೇಲಿ ನೀನು ಇಷ್ಟು ಆರಾಮಾಗಿ ಉಂಡ್ಕೊಂಡು ತಿನ್ಕೊಂಡಿದೀಯಲ್ಲ, ಏನ್ ಮಾನ ಮರ್ಯಾದೆ ಏನು ಇಲ್ವೇನೆ? ಜೋರಾಗಿ ಬೈತಾ ಇರ್ತಾಳೆ. ಅಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಇಷ್ಟೊತ್ತಿಗೆ ಈ ಮನೆ ಬಿಟ್ಟು ಹೋಗಿರೋರು. ಏ ಮಾನ ಮರ್ಯಾದೆ ಯಾವುದು ಇಲ್ಲ ನೋಡು, ಅದ್ಯಾವುದು ಇಲ್ಲದಕ್ಕೆ ನೀನ್ ಇಲ್ಲೇ ಬಿದ್ದಿದೀಯಾ? ಅವಮಾನ ಮಾಡಿರೋ ಮಾತನ್ನ ನೆನ್ಪು ಮಾಡ್ಕೊಂತಾಳೆ. ನಾ ರುದ್ರ ಮತ್ತೆ ಶಿವರುದ್ರಪ್ಪನ ಮುಂದೆ ಹೇಳ್ತಾಳೆ. ಭೈರಾದೇವಿ ಈ ರೀತಿ ಎಲ್ಲ ಮಾತಾಡದ್ಲಾ ಅಂತ ಶಿವರುದ್ರಪ್ಪ ಮತ್ತೆ ರುದ್ರ ಇಬ್ರು ತುಂಬಾನೇ ಕೋಪ ಮಾಡ್ಕೊಂತಾರೆ. ಪಾರ್ವತಿ ತುಂಬಾನೇ ಹೇಳ್ತಿರ್ಬೇಕಾದ್ರೆ ರುದ್ರ ಸಮಾಧಾನ ಮಾಡಿ, ಅವ್ವ ಬಾರವ್ವ ನಮ್ಮನೆಗೆ ಹೋಗೋಣ ಕರೀತಾನೆ. ಈ ಕಡೆ ಸುನಂದ ಎದ್ದಿರ್ತಾಳೆ. ಬೆಳಗ್ಗೆ ಸುನಂದ ಎದ್ದು ಬಂದು ಪಾರ್ವತಿನ ಹುಡುಕ್ತಾ ಇರ್ತಾಳೆ. ಅತ್ತೆ ಅತ್ತೆವ್ವ ಯಾಕೋ ಮನೇಲಿ ಕಾಣಿಸ್ತಾ ಇಲ್ವಲ್ಲ ಅಂತೇಳಿ ಅತ್ತೆವ್ವ ಅತ್ತೆವ್ವ ಅಂತ ಹುಡುಕಾಡ್ತಾ ಇರ್ತಾಳೆ. ಪಾರ್ವತಿ ಎಲ್ಲೂ ಕಾಣಿಸ್ತಿರೋದು ನೋಡಿ ಶಂಕರ ಶಂಕರ ಅಂತ ಕಿರ್ಚ್ಕೊಂಡು ಸುನಂದ ಬರ್ತಾಳೆ. ಅಲ್ಲಿ ಮನೆಯವರೆಲ್ಲ ಅಲ್ಲಿ ಸೇರ್ಕೊಂತಾರೆ. ಯಾಕತ್ಗೆ ಈ ರೀತಿ ಕಿರ್ಚ್ಕೊಂತ ಇದ್ರೆ ಏನಾಯ್ತು ಅಂತ ಶಂಕರ ಕೇಳ್ತಾನೆ. ಶಂಕರ, ಅತ್ತೆವ್ವ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅವ್ವ ಕಾಣಿಸ್ತಾ ಇಲ್ವಾ? ಅವ್ವ ಇನ್ನೆಲ್ಲಿಗೆ ಹೋಗೋದಕ್ಕೆ ಸಾಧ್ಯ? ಮನೆಯೆಲ್ಲ ಪೂರ್ತಿ ಹುಡುಕ್ತೆ, ಎಲ್ಲೂ ಕಾಣಿಸ್ತಾ ಇಲ್ಲ. ಹೇಳ್ದಾಗ ನಮ್ಮವ್ವ ಮನೆ ಬಿಟ್ಟು ಹೋಗೋಳೆ ಅಲ್ಲ, ಅದೇ ಪರಿಸ್ಥಿತಿ ಇದ್ರು ಕೂಡ ನಾನು ನಿಭಾಯಿಸ್ಕೊಂಡು ಹೋಗೋಂಥವಳು ಪಾರ್ವತಿ. ಪಾರ್ವತಿ ಎಲ್ಲಿಗೆ ಹೋದೆ ಪಾರ್ವತಿ ಅಂತ ಭೈರಾದೇವಿ ಡ್ರಾಮಾ ಮಾಡ್ತಾ ಇರ್ತಾಳೆ. ಆಗ ಗಂಗಾ, ಶಂಕರ ಅವರೇ, ಈ ಮದುವೆ ಅತ್ತೆಗೆ ಇಷ್ಟ ಇರ್ಲಿಲ್ವೋ ಏನೋ ಗಂಗಾ ಹೇಳ್ದಾಗ, ಗಂಗಾ ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡ, ನಮ್ಮವ್ವ ಮನ್ಸಲ್ಲೊಂದು ಹೊರಗೊಂದು ಇಟ್ಕೊಂಡು ಜೀವನ ಮಾಡ್ದವಳೆ ಅಲ್ಲ. ಅವ್ವ ಏನಿದ್ರು ಡೈರೆಕ್ಟಾಗಿ ಮಾತಾಡ್ತಿದ್ದವಳು. ನಮ್ಮವ್ವಂಗೆ ಮದುವೆ ಬಗ್ಗೆ ಯಾವುದೇ ಬೇಜಾರಿರ್ಲಿಲ್ಲ, ಇದೇ ಇರೋದೆಲ್ಲ ಮಾತಾಡ್ಬೇಡ ಅಂತ ಶಂಕರ ಹೇಳ್ತಾನೆ. ಅಯ್ಯೋ ನನ್ನ ಪಾರು ಕಾಣಿಸ್ತಾ ಇಲ್ವಾ? ಬಿಟ್ಟು ಎಲ್ಲಿಗೆ ಹೋದೆ ಪಾರು? ಅತ್ತೆ ನಾನು ಇರೋದಿಲ್ಲ ಪಾರು, ನೀನ್ ಬರೋವರೆಗೂ ನಾನು ಊಟನೇ ಮಾಡೋದಿಲ್ಲ. ಗುಂಡಣ್ಣ ಆಟ ಮಾಡ್ತಾ ಇರ್ತಾನೆ. ಭೈರಾದೇವಿ, ನೀವ್ಯಾರಾದ್ರೂ ಅವಳಿಗೆ ಮನ್ಸಿಗೆ ನೋವಾಗೋ ಥರ ನಡ್ಕೊಂಡ್ರಾ ಸುನಂದ ಕೋಳಿ ಚುರುಮುರಿ ಅಂತ ಭೈರಾದೇವಿ ಕೇಳ್ತಾ ಇರ್ತಾಳೆ. ಇಲ್ಲ ಅತ್ತೆವ, ನಾನು ನಮ್ಮ ಅತ್ತೆವಂಗೆ ನೋವು ಮಾಡ್ತೀನಿ ಅಂತ ಸುನಂದ ಹೇಳ್ತಾಳೆ. ಭೈರಾದೇವಿ, ದೇವ್ರೇ ಈ ಪಾರ್ವತಿ ಎಲ್ಲೋದ್ಲು, ಎಲ್ಲೇ ಹೋಗಿದ್ರು ಹುಷಾರಾಗಿ ಮನೆಗೆ ಬರೋ ಹಾಗೆ ಮಾಡಪ್ಪ ದೇವ್ರೇ ಅಂತ ಶಂಕರನೆದುರಿಗೆ ನಾಟಕ ಮಾಡ್ತಾ ಇರ್ತಾಳೆ. ಶಂಕರ, ಅವಂಗೆ ಏನಾಗಿರ್ಬೋದು, ನನಗೆ ಬೇರೆ ಕೆಟ್ಟ ಕನ್ಸು ಬೇರೆ ಬಿದ್ದಿತ್ತು, ಹೂವ ಎಲ್ಲೇ ಹೋಗಿದ್ರು ಅವನ್ನ ಹುಡ್ಕೋ ಜವಾಬ್ದಾರಿ ನನ್ನಲ್ಲ, ಹೋಗೋಣ ಅವನ್ನ ಹುಡ್ಕಕ್ಕೆ, ನೀವು ಈ ಕಡೆ ಹುಡುಕ್ರಿ ನಾನು ಈ ಕಡೆ ಹುಡುಕ್ತೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಈ ಕಡೆ ಗುಂಡ ಭುವಿಗೆ ಕಣ್ಮುಚ್ಕೊಂಡು, ಬಾ ಬ್ರೋ, ನಾನು ನಿನ್ನನ್ನು ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ನೋಡೋದಕ್ಕೆ ಅಂತ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ, ತುಂಬಾನೇ ದೊಡ್ಡ ಸೆಲೆಬ್ರಿಟಿ ಅಂತ ಹೇಳಿ ಭುವಿ ಕಣ್ ಮುಚ್ಕೊಂಡು ಕರ್ಕೊಂಬರ್ತಾನೆ. ಕರ್ಕೊಂಡು ಹೋಗ್ತಿದ್ಯಾ ಬ್ರೋ ಅಂತ ಭುವಿನೂ ಕೂಡ ಕೇಳ್ತಾ ಇರ್ತಾಳೆ. ಕಣ್ ಬಿಡ್ತೀನಿ ನೋಡಿ ಇವಾಗ ಅಂತ ಹೇಳಿ ಕಣ್ ಬಿಟ್ಟಿದ ತಕ್ಷಣನೇ ಶಂಕರ ಭುವಿ ಮುಂದೆ ನಿಂತ್ಕೊಂಡಿರ್ತಾನೆ. ನಿನ್ ಬೊಕ್ಕೆಯಿಂದ ಮುಖನ ಮುಚ್ಕೊಂಡಿರ್ತಾನೆ. ನಿಧಾನವಾಗಿ ಸರ್ಸಿದಾಗ ಭುವಿ ಬ್ಯಾಡ್ ಬಾಯ್ ಅಂತ ಹೇಳ್ಕೊಂಡು ಓಡ್ಕೊಂಡು ಇರುತ್ತೆ. ಈ ಕಡೆ ಶಂಕರ ರೌಡಿ ಬೇಬಿ ಅಂತ ಹೇಳ್ಕೊಂಡು ಮತ್ತೆ ಶಂಕರಂಗೆ ಒಬ್ರನ್ನೊಬ್ರು ನೋಡ್ತಾ ಇದೀವಿ ಅಂತ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಒಂದು ಇಬ್ರು ಒಬ್ರನ್ನೊಬ್ರು ತಪ್ಕೊಂಡು ಮುದ್ದು ಮಾಡ್ತಾ ಇರ್ತಾರೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.